ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಲಯನ್ ಕುಮಾರ್. ಬಂಧುಗಳೇ, ಒಬ್ಬರು ಮೇಡಮ್ ಕಮೆಂಟ್ ಮಾಡಿದ್ರು, ಆ ವಿಚಾರವಾಗಿ ಮಾತಾಡೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಏನು ಒಬ್ರು ಕಮೆಂಟ್ ಮಾಡಿದ ತಕ್ಷಣ ವಿಡಿಯೋ ಮಾಡ್ತೀರಂತ, ಅದರಲ್ಲಿ ತುಂಬಾ ವಿಚಾರಗಳಿದೆ. ಆ ಉದ್ದೇಶಕ್ಕೆ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ಮೇಡಮ್ ಅವರು ಒಂದು ಶಾಲೆಯ ಟೀಚರ್ ಆಗಿರ್ತಾರೆ. ಪೂರ್ಣ ಮಾಹಿತಿ ಹೇಳೋಕ್ಕಾಗೋದಿಲ್ಲ, ನಿಮಗೆ ಗೊತ್ತಿದೆ ಏನಕ್ಕೆ ಅಂತ. ನೋಡಿ, ಮದುವೆ ಆಗಿ 22 ವರ್ಷ ಆದರೂ ಅವರಿಬ್ಬರಲ್ಲಿ ಬಾಂಡಿಂಗ್ ಇರೋದಿಲ್ಲ. ಗಂಡನಿಗೆ ಕೆಲಸಕ್ಕೆ ಹೋಗ್ದೇನೆ ಕುಡ್ಕೊಂಡು ತಿನ್ಕೊಂಡು ಮಜಾ ಮಾಡ್ಕೊಂಡು ಸ್ನೇಹಿತರ ಸಹವಾಸ ಮಾಡಿ, ಗೊತ್ತಲ್ಲ ಸ್ನೇಹಿತರ ಸಹವಾಸ ಮಾಡಿದ್ರೆ ಏನಾಗುತ್ತೆ ಅಂತ. ಅದರಲ್ಲಿ ಕೆಟ್ಟ ಸ್ನೇಹಿತರ ಸಹವಾಸ ಮಾಡಿದ್ರೆ ಮನೆ ಎರಡು ಬಾಗ್ಲಾಗ್ಬಿಡುತ್ತೆ. ಆ ರೀತಿ ಸಹವಾಸ ಮಾಡ್ಕೊಂಡು ಇಲ್ಲಿವರೆಗೂ ಕುಡಿದು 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 ಹೆಂಡತಿಯ ಸಂಬಳದಲ್ಲಿ ತಿನ್ಕೊಂಡು, ಆ ದೌಲತ್ತು ಬೇರೆ, ಕಡಕ್ಕ ಜೀವನ, ಕಾರ್ ಇದೆ, ಮನೆ ಇದೆ, ಎಲ್ಲಾನು ಮಾಡಿದ್ದಾರೆ ಮೇಡಮ್ ಅವ್ರ ಪಾಪ. ಮನೆಗೆ ಮಕ್ಕಳಿಗೆ ಮದುವೆ ಮಾಡಬೇಕು, ಈ ಒಂದು ನಿಟ್ಟಿನಲ್ಲಿ ಸಾಕಷ್ಟು ಸಂಪಾದನೆ ಮಾಡಿದ್ದಾರೆ. ಸಾಕಷ್ಟು ಮನೆಯನ್ನ ಕಟ್ಟಿ ಕಾರು ಬೈಕ್ಗಳನ್ನು ಎಲ್ಲಾನು ಕೊಡಿಸಿದ್ದಾರೆ, ಚೆನ್ನಾಗಿದ್ದಾರೆ. ಇವತ್ತಿಗೂ ಅವ್ರ ಯಜಮಾನರು ಯಾವ ಕೆಲಸಕ್ಕೂ ಹೋಗೋದಿಲ್ಲ. ಪ್ರೀತಿ ಮಾಡಿ ಮದುವೆ ಆದ್ರು. ಮದುವೆ ಅಂದ್ರೆ 4 ವರ್ಷ ಪ್ರೀತಿ ಮಾಡಿದ್ರು, 5ನೇ ವರ್ಷಕ್ಕೆ ಮದುವೆ ಮಾಡಿದ್ರು, ಅದು ಓಡೋಗಿ ಮದುವೆ ಮಾಡ್ಕೊಂಡ್ರು. ಇದು ಮೇನ್ ಪಾಯಿಂಟ್ ಇರೋದು. ಮದುವೆ ಮಾಡ್ಕೊಳ್ಳೋ ಮುಂಚೆ ಪ್ರೀತಿ ಮಾಡ್ತಾರಲ್ಲ ಅಂತವ್ರಿಗೆ ಹೇಳುವಂತ ಒಂದು ದೊಡ್ಡ ವಿಚಾರ ಏನಂದ್ರೆ, ಯಾರನ್ನ ಸೆಲೆಕ್ಷನ್ ಮಾಡಬೇಕು, ಅವರ ಬ್ಯಾಕ್ ಗ್ರೌಂಡ್ ಏನು, ಹಿನ್ನೆಲೆ ಏನು, ಅವ್ರು ಹೆಂಗಿರ್ತಾರೆ, ಇವ್ರು ನನ್ನ ಮದುವೆ ಆದ್ಮೇಲೆ ಹೆಂಗ್ ಚೇಂಜ್ ಆಗ್ಬೋದು ಅನ್ನೋದು ಯಾರಿಗೂ ಗೊತ್ತಾಗಲ್ಲ. ಆದ್ರೆ ಒಂದು, ನಾವು ಯಾರ ಜೊತೆ ಪ್ರೀತಿ ಮಾಡ್ಕೊಂಡು ಓಡಾಡ್ತಿರ್ತೀವೋ ಅವ್ರ ಬಗ್ಗೆ ತಿಳ್ಕೋಬಹುದು. ಇವತ್ತಿಂಗಿದಾನೆ, ಕೋಪ ಬಂದಾಗ ಇವನು ಹೆಂಗ್ ರಿಯಾಕ್ಟ್ ಆಗ್ತಾನೆ, ಕೋಪ ಇಲ್ಲದೆ ಹೆಂಗ್ ಮಾಡ್ತಾನೆ, ಬೇಕಂದಾಗ ಹೆಂಗ್ ನೈಸ್ ಮಾಡ್ತಾನೆ, ಇವೆಲ್ಲ ಸೆನ್ಸ್ ಅಷ್ಟೇನೆ. ಇದನ್ನ ತಿಳ್ಕೋಬೇಕಾದ ವಿಚಾರಗಳು. ತುಂಬಾ ಹೆಣ್ಮಕ್ಳು ಅದನ್ನ ತಿಳ್ಕೊಳ್ಳಲ್ಲ. ನೋಡಿ ಸ್ನೇಹಿತರೆ, ನಿಮ್ಮ ಹೆಂಡತಿ ಚೆನ್ನಾಗಿ ಹೊಡಿತಾ ಇದ್ದೀರಾ, ಬಡಿತಾ ಇದ್ದೀರಾ, ದುಡ್ಡು ಕಿತ್ಕೋತಾ ಇದ್ದೀರಾ, ಮಜಾ ಮಾಡ್ತಾ ಇದ್ದೀರಾ. ರೀ ಸ್ನೇಹಿತರೆ, ಬಂಧುಗಳೇ, ಎಷ್ಟೊಂದ್ ಜನ ಹೆಂಗಸರು ಗಂಡಸರನ್ನ ಹೊಡೆದು ಬೀದಿ ಬೀದಿಯಲ್ಲೆಲ್ಲ ಅವಮಾನ ಮಾಡಿ ಹೋಗಲು ಬಾರಲು ಅಂತ ಕೆಟ್ಟ ಕೆಟ್ಟದಾಗಿ ಮಾತಾಡ್ತಾ ಇದ್ರು. ತನ್ನ ಮಕ್ಕಳಿಗಾಗಿ ಬಾಯಿನ ಮುಚ್ಕೊಂಡು ಅದೇ ಮನೆಯಲ್ಲಿ ಸಂಸಾರ ಮಾಡುವಂತ ಸಾವಿರಾರು ಜನ ಗಂಡಸರು ಬದುಕ್ತಾ ಇದ್ದಾರೆ. ಇವತ್ತು ಅವ್ರು ಸಂಪಾದನೆ ಮಾಡಿದ್ರು ನೆಮ್ಮದಿ ಇಲ್ಲ, ಅವರು ಏನೇ ತಂದು ಕೊಟ್ರು ಆ ಮನೆಯಲ್ಲಿ ನೆಮ್ಮದಿ ಇಲ್ಲ. ಮನೆಯಲ್ಲಿ ಮೂರೊತ್ತು ಜಗಳ, ಹೆಂಡತಿ ಕಾಟ, ಹೆಂಡತಿ ಕಾಟ, ಎಲ್ಲಾದ್ರೂ ಹೋದ್ರೆ ಫೋನು, 108 ಫೋನು, ಕೆಲಸ ಮಾಡೋ ಜಾಗದಲ್ಲಿ ಫೋನು, ಟ್ರಾವೆಲ್ ಮಾಡ್ಬೇಕಾದ್ರೂ ಫೋನು, ಎಲ್ಲಿದ್ಯಾ, ಏನ್ ಮಾಡ್ತಿದ್ಯಾ, ಯಾವಳ ಜೊತೆ ಇದ್ಯಾ ಅಂತಾನೆ ಕೇಳ್ಬಿಡ್ತಾರೆ. ಆ ಥರ ಕೆಟ್ಟ ಕೆಟ್ಟ ಮಾತಾಡುವಂತ ಹೆಣ್ಣು ಮಕ್ಕಳ ಮಧ್ಯದಲ್ಲಿ ಕೈ ಕಟ್ಕೊಂಡು ಮಕ್ಕಳಿಗಾಗಿ ಜೀವನ ಮಾಡ್ಕೊಂಡು ಮೂರೊತ್ತು ಕಣ್ಣೀರು ಅವನಿಗೆ. ಕೆಲಸ ಮಾಡೋ ಜಾಗದಲ್ಲಿ ಕಣ್ಣೀರು, ಕೆಲಸದಿಂದ ಮನೆಗೆ ಬಂದ್ರೆ ಇನ್ನೂ ಕಣ್ಣೀರೇ. ಆ ಮಕ್ಕಳು ನೋಡಿದಾಗ ಬೇಜಾರು, ಅಯ್ಯೋ ಇವಳು ಜಗಳನ ನೋಡಿ ಆ ಮಕ್ಕಳು ಯಾವ ತರ ಆಗ್ತಾರೆ ಇದೆ ಅಂತ ಬೇಜಾರಾಗತ್ತೆ. ನೋಡಿ ಸ್ನೇಹಿತರೆ, ಆ ತರ ಮಧ್ಯದಲ್ಲಿ ಆ ತರ ಗಂಡಸರು ಸಾವಿರಾರು ಜನ ಕಷ್ಟ ಅನುಭವಿಸ್ತಾ ಇದಾರೆ. ಈ ಕುಡುಕ್ ನನ್ ಮಕ್ಕಳಿಗೆ ಯೋಗ್ಯತೆ ಬೇರೆ ಇಲ್ಲ. ಇವರಿಂದ ಸರ್ಕಾರಕ್ಕೆ ಬೆನಿಫಿಟ್, ನಿನ್ನ ಮನೆಗೆ <laughs> ಅದರಲ್ಲೂ ಬೇಗ ಸತ್ತೋಗ್ತೀಯ. ಸಾವಿರಾರು ಶವಗಳ ಅಂತ್ಯ ಸಂಸ್ಕಾರ ಮಾಡಿದ್ದೀನಿ. ಆ ಸಾವಿರಾರು ಶವಗಳ ಸಮಸ್ಯೆ ಏನ್ ಗೊತ್ತಾ? ಕುಡುಕರು, ಗಾಂಜಾ, ಡ್ರಗ್ಸ್ ಮಾಡಿರೋರು, ಸ್ಟ್ರೋಕ್ ಕುಡ್ದಿರೋರು, ಹಾರ್ಟ್ ಅಟ್ಯಾಕ್ ಆಗಿರೋರು, ಅದರಲ್ಲಿ ರಸ್ತೆಗಳಲ್ಲಿ ಭಿಕ್ಷೆ ಬೇಡ್ಕೊಂಡಿರುವಂತ ನಿರ್ಗತಿಕರು ಮಾತ್ರ ಅಂತ ಶವಗಳನ್ನು ಅಂತ್ಯ ಸಂಸ್ಕಾರ ಮಾಡಿದ್ದೀನಿ. ಎಷ್ಟೊಂದು ಜನ ಸಾಲ ಮಾಡ್ಕೊಂಡು ನೀರಿಗೆ ಬಿದ್ದೋಗ್ತಾರೆ, ಎಷ್ಟೊಂದು ಜನ ಸಂಸಾರದಲ್ಲಿ ವಹಿವಾಟುಗಳಲ್ಲಿ ಅವರಲ್ಲಿ ಏನೇನೋ ಇರ್ತದೆ ಪರ್ಸನಲ್ ಆಗಿ, ಆ ಒಂದು ಉದ್ದೇಶಕ್ಕೆ ನಾಣಕೊಂಡು ಸತ್ತೋಗ್ತಾರೆ, ನೀರಲ್ಲಿ ಬಿದ್ದೋಗ್ತಾರೆ, ಬಾವಿಲಿ ಬಿದ್ದೋಗ್ತಾರೆ. ಸಾವಿರಾರು ಜನ ಸಾವಿರಾರು ತರ ಸಾಯ್ತಾರೆ. ಅಲ್ರಿ, ನೀವು ಸಾಯಲ್ಲ, ಈ ಕುಡುಕರಿಗೆ ಸಾಯಲ್ಲ, ಯಾವತ್ತೂ ಸಾಯಲ್ಲ. ಆದ್ರೆ ಅವರು ಬೇರೆಯವ್ರನ್ನ ಸಾಯಿಸ್ತಾರೆ. ನೀವಂತೂ ಮೇಲ್ಗಡೆನೂ ಏನು ತಗೊಂಡೋಗಿಲ್ಲ, ಬರ್ಬೇಕಾದ್ರೂ ಏನು ತಗೊಂಡೋಗಲ್ಲ, ಯಾರೂ ಏನು ತಗೊಂಡೋಗಲ್ಲ. ಆದ್ರೆ ಇರೋ ತನಕ ನೆಮ್ಮದಿ ಮಾತ್ರ ಯಾರಿಗೂ ಕೊಡಲ್ಲ ಈ ಕುಡುಕರು. ಆ ಮೇಡಮ್ ಹೇಳ್ತಾರೆ, ಸರ್ ನನ್ನ ಮನೇಲಿದ್ರೂ ಸಂಬಳ ಬರುತ್ತೆ, ಕೆಲ್ಸಕ್ಕೆ ಹೋದ್ರೂ ಸಂಬಳ ಬರುತ್ತೆ, ಭಗವಂತ ಎಲ್ಲ ಕೊಟ್ಟು ನನ್ನ ಜೀವನದಲ್ಲಿ ನೆಮ್ಮದಿ ಕಿತ್ಕೊಬಿಟ್ಟ ಅಂತ. ಮೇಡಮ್, ನಾನು ಏನ್ ಮಾಡೋದು ನೋಡಿ, ಆ ನೆಮ್ಮದಿ ಅಂತೂ ಅವನೊಬ್ಬನೇ ಕೊಡಕ್ ಸಾಧ್ಯ. ನಿಮ್ಮ ದುಡುಕು ಸ್ವಭಾವ ಏನಂದ್ರೆ, ಪ್ರೀತಿ ಮಾಡೋ ಮುಂಚೆ ನಾನು ಯಾರನ್ನ ಸೆಲೆಕ್ಷನ್ ಮಾಡಿದ್ದೀನಿ, ಇವನ್ನ ಲೈಫ್ ಪಾರ್ಟ್ನರ್ ಆದ್ರೆ ಏನ್ ಮಾಡ್ಬೋದು ಅಂತ ನೀವೊಂದು ಕಮೆಂಟಲ್ಲಿ ತಿಳಿಸ್ತೀರಾ, ಇವನು ಈ ತರ ಚೇಂಜ್ ಆಗ್ತಾನೆ ಅಂತ ಗೊತ್ತಿಲ್ಲ ಅಂತ. ಮನುಷ್ಯರೇ ಹಾಗೆ ಅಲ್ವಾ? ನಮ್ಮ ಮನೇಲಿರೋ ನಾಯಿಗಳು ಚೇಂಜ್ ಆಗಲ್ಲ, ನಾವು ಸಾಕೋ ನಾಯಿ ಚೇಂಜ್ ಆಗಲ್ಲ, ನಾಯಿ ಕ್ಯಾರೆಕ್ಟರ್ ಚೇಂಜ್ ಆಗಲ್ಲ. ನೀವು ನಾಯಿಗೆ ಬಿರಿಯಾನಿನೇ ತಂದು ಕೊಡಿ, ಮೊಸರನ್ನೇ ಹಾಕಿ, ಆ ನಾಯಿ ತನ್ನ ಯಜಮಾನಿಗೆ ನಿಯತ್ತಾಗೆ ಇರುತ್ತೆ. ಮಕ್ಕಳಿಗೆ ನೋಡಿ, ಗಂಡನಿಗೆ ನೋಡಿ, ಹೆಂಡತಿಗೆ ನೋಡಿ, ನೀವೇನೇ ತಂದಾಕಿ, ನೀವು ತಂದಾಕದ್ನೇ ತಿಂದು ತಿರುಗಿ ನಿಮಗೆ ಮಾತಾಡ್ತಾರೆ. ಅದೇ ಮನುಷ್ಯರು. ಎಷ್ಟೋ ಪ್ರಾಣಿಗಳೇ ಮೇಲು ಮನುಷ್ಯರಿಗಿಂತ. ದಯವಿಟ್ಟು ಮೇಡಮ್ ಬೇಜಾರು ಮಾಡ್ಕೋಬೇಡಿ. ಆ ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ, ನಿಮ್ಮ ಯಜಮಾನರಿಗೆ ಒಳ್ಳೆ ಬುದ್ಧಿ ಕೊಡ್ಲಿ. ಆ ಕಚಡ ಸ್ನೇಹಿತರುಗಳಿದಾರಲ್ಲ, ಈ ಕುಡುಕ್ ನನ್ನ ಮಕ್ಕಳು, ಅವ್ರ ಜೊತೆ ತಿರುಗಾಡ್ಕೊಂಡು ಹೆಂಡತಿಗೆ ಬಂದು ಹೊಡಿತಾರಲ್ಲ, ಫಸ್ಟ್ ಹೋಗಿ ನಿಮ್ಮ ಸುತ್ತಲೂ ತುಂಬಾ ಜನ ಇದ್ದಾರೆ, ನಿಷ್ಠಾವಂತನಾಗಿ ಮನೇನ ನೋಡ್ಕೊಂಡು ಹೆಂಡ್ತಿನ ಮಕ್ಕಳನ್ನ ಸಾಕೊಂಡು ಎಲ್ಲ ತಂದಾಕೊಂಡು ನೋವು ಅನ್ಭವಿಸ್ತಾ ಇದಾರಲ್ಲ, ಅಂತ ಗಂಡಸನ್ನ ನೋಡಿ ಕಲಿಯೋ ನೀನು. ನೀನ್ ಹೆಂಡ್ತಿನ ಹೊಡೆಯೋ ಮುಂಚೆ ಅಂತ ಗಂಡಸನ್ನ ನೋಡಿ ಕಲಿ. ಅವರೆಲ್ಲ ಮನೆಗೆ ದೇವ್ರ ಕಣ. ಎಷ್ಟು ನೋವುಗಳು. ಒಬ್ಬೊಬ್ರು ಗಂಡಸರು ಮನೆಯಿಂದ ಬರ್ಬೇಕಾದ್ರೆ ಕೆನ್ನೆ ಮುಖ ಎಲ್ಲ ಊದ್ಕೊಂಡಿರ್ತದೆ. ಯಾಕೆ ಗೊತ್ತಾ? ಮನೇಲಿ ಗಲಾಟೆ ಆಗಿ ಹೆಂಡತಿ ಹೊಡೆದಿರ್ತಾಳೆ, ಆ ಮಕ್ಳ ಮುಂದೆ ಅವಮಾನ ಆಗಿರುತ್ತೆ. ಆ ಗಂಡಸರೆಲ್ಲ ಹೊರಗಡೆ ಬಂದು ನಗ್ತಾ ಇರ್ತಾರೆ. ನೀನ್ ಹೆಂಡತಿ ನೋಡ್ಕೊ ಬಂದು ಹೊಡೆದ್ಬಿಟ್ಟು ಬಂದು ಹೊರಗಡೆ ಬಂದು ಹೀರೋ. ನಾಚಿಕೆ ಆಗ್ಬೇಕು ನಿನ್ ಜನ್ಮಕ್ಕೆ, ಹೆಣ್ಣು ಮಕ್ಕಳ ಮೇಲೆ ಕೈ ಮಾಡಿ ದೊಡ್ಡ ಹೀರೋ ಆಗೋದಕ್ಕೆ. ಮೊದಲನೇಯಾಗಿ ಅಂತ ಗಂಡಸರ ಹೋಗಿ ಅವ್ರ ಕಾಲ್ ಮುಗಿ ಬುದ್ಧಿ ಬರಲಿ. ಹೆಂಡ್ತಿನ ಸರಿಯಾಗಿ ಅದೇ ಹೆಂಡ್ತಿನ ಸರಿಯಾಗಿ ನೋಡ್ಕೊಳ್ಳೋಕೆ ಯೋಗ್ಯತೆ ಇಲ್ಲ ಅಂದಮೇಲೆ ನೀನ್ ಯಾಕೆ ಮದುವೆ ಆಯ್ತೀಯ? ನಿನಗೆ ಯಾಕೆ ಪ್ರೀತಿ ಪ್ರೇಮ? ಸ್ನೇಹಿತರೆ, ಬಂಧುಗಳೇ, ಇದು ವಿಡಿಯೋ ತುಂಬಾ ಇಂಪಾರ್ಟೆಂಟ್ ವಿಚಾರ, ಆದಷ್ಟು ಶೇರ್ ಮಾಡಿ. ಕಾರಣ ಏನಂದ್ರೆ ನನ್ನನ್ನು ಬೆಳೆಸ್ತಾ ಇದ್ದೀರಾ ನೋಡಿ.
ಅನೇಕ ರೀತಿಯ ವಿಡಿಯೋಗಳನ್ನ ಮಾಡ್ತಾ ಇದ್ದೀನಿ, ಆದರೆ ಒಳ್ಳೆ ಕಂಟೆಂಟ್ ಇಟ್ಕೊಂಡು ಮಾತಾಡ್ತಾ ಇದ್ದೀನಿ. ಇದು ಕುಡುಕರಿಗೆ ಸೀಮಿತವಾಗಿರುತ್ತೆ. ನೋಡಿ, ನೀವು ಗಂಡ ಹೆಂಡತಿರು ಡೈಲಿ ಜಗಳ ಆಡ್ತಾ ಇದ್ರೆ ನಿಮ್ಮ ಮಕ್ಕಳು ಖಂಡಿತ ಹಾಳಾಗ್ಬಿಡ್ತಾರೆ. ಆ ಮಕ್ಕಳು ಭವಿಷ್ಯನ ಹಾಳು ಮಾಡೋದಕ್ಕೆ ಮೂಲ ಕಾರಣ ನೀವು ಗಂಡ ಹೆಂಡತಿರಾಗ್ಬಿಡ್ತೀರಾ. ದಯವಿಟ್ಟು ಗಂಡ ಹೆಂಡತಿರು ಮಕ್ಕಳ ಮುಂದೆ ಜಗಳ ಆಡಬೇಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತಾ. ಭಗವಂತ ಸಮಸ್ತ ಕನ್ನಡಿಗರಿಗೆ ಒಳ್ಳೇದ್ ಮಾಡ್ಲಿ. ಎಲ್ಲರೂ ಚೆನ್ನಾಗಿರಿ, ಆರೋಗ್ಯವಾಗಿರಿ. ನಿಮ್ಮ ಸಂಸಾರವನ್ನ ರೋಡ್ಗೆ ತರಬೇಡಿ, ನಾಲ್ಕು ಮಧ್ಯೆ ನಡೆಯುವಂತ ಗಲಾಟೆನ ಬೀದಿಗೆ ತರಬೇಡಿ, ಮಕ್ಕಳ ಮುಂದೆ ಜಗಳ ಆಡಬೇಡಿ. ಜೈ ಹಿಂದ್.